ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕೊನೆಗೂ ಕೂಡ ಸಂತು ಜೊತೆ ಲೀಲಾ ಮನೆಗೆ ಹೋಗಿದ್ದಾಳೆ. ನಿನ್ನೆ ಅಷ್ಟೇ ಒಂದು ಘಟನೆಯನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಮಕ್ಕಳನ್ನ ಅವನ ಜೊತೆ ಕಳಿಸ್ಕೊಡ್ತಾ ಇದ್ದೀನಿ, ಮಗಳು ನನ್ನ ಜೊತೆ ಇರ್ತಾಳೆ ಅಂತ ಹೇಳಿದರು. ಆದರೆ ಇದೀಗ ಮನ ಒಲಿಸಿ ಅವರ ಜೊತೆ ಜೊತೆಗೆ ಈಗ ಗಂಡ ಹೆಂಡತಿ ಜೊತೆಗೆ ಇರಲಿ, ಜೊತೆಗೆ ಮಕ್ಕಳು ಕೂಡ ಇರಲಿ ಅಂತ ಫ್ಯಾಮಿಲಿ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ಇರೋದಕ್ಕೆ ಅವರೇ ಒಪ್ಪಿಕೊಂಡು ಸಂತು ಈಗ ಈ ಒಂದು ಕೇಸಲ್ಲಿ ಬಡಪಾಯಿ ಹಾಗೆ ಬಿಟ್ಟಿದ್ದಾನೆ. ನಿಜಕ್ಕೂ ಸಂತು ಪರಿಸ್ಥಿತಿ ಯಾರಿಗೂ ಬೇಡ ಅಂತ ಅನ್ಸುತ್ತೆ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಯಾಕೆಂತಂದ್ರೆ ಸಂತು, ಲೀಲಾ, ಅದೇ ರೀತಿಯಾಗಿ ಮಂಜು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸತತವಾಗಿ ಕೆಲವೊಂದಿಷ್ಟು ಅವ್ರನ್ನ ಒಂದ್ ಮಾಡೋದಕ್ಕೋಸ್ಕರ ನಾವು ಪಟ್ಟಿರ್ತಕ್ಕಂಥ ಪರಿಶ್ರಮ ನಮಗೆ ಮಾತ್ರ ಗೊತ್ತು. ಸೊ ಇದರಲ್ಲಿ ಏನೇನಾಗಿತ್ತು ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಸಂತು ಮತ್ತು ಲೀಲಾ ಬೇರೆ ಬೇರೆ ಆಗಿದ್ದಾರೆ. ಮಂಜು ಮತ್ತು ಲೀಲಾ ಅಂದರೆ ಗಂಡ ಹೆಂಡತಿ ಜೊತೆ ಸೇರಿಕೊಂಡು ಮನೆಗೆ ಹೋಗಿದ್ದಾರೆ. ಸೊ ಸ್ವೀಟ್ ತಿನ್ನಿಸುವ ಮೂಲಕ ಒಂದು ಖುಷಿಯ ವಿಚಾರ, ಇದನ್ನು ತಪ್ಪು ಅಂತ ನಾನು ಹೇಳೋದಿಲ್ಲ. ನಿಜಕ್ಕೂ ಯಾರೇ ಈ ಕೆಲಸವನ್ನು ಮಾಡಿದರೂ ಕೂಡ ಅವರಿಗೆ ಆ ಕ್ರೆಡಿಟ್ ತ ಸಲ್ಲಿರ್ತಕ್ಕಂಥದ್ದು, ಅವ್ರಿಗೆ ಅವರಿಂದ ಈ ಒಂದು ಕುಟುಂಬಕ್ಕೆ ಒಳ್ಳೆಯದಾಗಿದೆ ಅಂತಲೇ ನಾನು ಹೇಳ್ತೀನಿ. ಇಲ್ಲಿ ಯಾರನ್ನೂ ಕೂಡ ದೂರೋದಕ್ಕೆ ಅಥವಾ ಇನ್ನೇನೋ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ತುಂಬ ತಡವಾಗಿ ಈ ಕೆಲಸವನ್ನು ಅವ್ರು ಮಾಡಿಬಿಟ್ರು ಅಂತ ಅನಿಸುತ್ತೆ. ಯಾಕೆಂತಂದರೆ ಆರಂಭದಲ್ಲಿ ಯಾರೂ ಇವರನ್ನ ಒಂದು ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಇವರು ಅದಕ್ಕೆ ಕೇಳುವಂಥ ಪರಿಸ್ಥಿತಿ, ಮನಸ್ಥಿತಿ ಯಾವುದ್ರಲ್ಲೂ ಕೂಡ ಇರಲಿಲ್ಲ. ಸೊ ಲೀಲಾಗೆ ಕೂಡ ನಾವು ಸಾಕಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಏನೇ ಇರಲಿ ನಿಮ್ಮ ಮಧ್ಯೆ ಏನೇ ಸಾವಿರಾರು ಸಮಸ್ಯೆಗಳು ಬಂದಿರ್ಬೋದು, ಮಕ್ಕಳಿಗೋಸ್ಕರ ಜೊತೆಗಿರಿ ಅಂತ ಎಷ್ಟು ನಮ್ಮ ಕೈಯಿಂದ ಹೇಳೋದಕ್ಕೆ ಸಾಧ್ಯನೋ, ಎಷ್ಟು ಮನವೊಲಿಸೋದಕ್ಕೆ ಸಾಧ್ಯನೋ ಆ ಕೆಲಸವನ್ನು ಕೂಡ ಮಾಡಿಬಿಟ್ಟಿದ್ವಿ. ಆದರೆ ಲೀಲಾ ಕ್ಯಾರ್ ಏನು ಲೀಲಾ ಇದಕ್ಕೆಲ್ಲದಕ್ಕೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇರಲಿಲ್ಲ. ಆ ಸಂದರ್ಭಕ್ಕೆ ಸಂತುಗೂ ಕೂಡ ಲೀಲಾನ ಕರೆದುಕೊಂಡು ಹೋಗ್ಬೇಕನ್ನೋ ಮನಸ್ಥಿತಿನೂ ಕೂಡ ಇರಲಿಲ್ಲ. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಏರಿತ್ತು ಕೇಸು. ಆ ಒಂದು ಸಂದರ್ಭದಲ್ಲಿ ಮಂಜು ಲೀಲಾ ಮೇಲೆ ಸ ಹಲ್ಲೆಯನ್ನು ಮಾಡಿರ್ತಾನೆ, ಸ ಅಂದರೆ ಹೊಡೆದು ಬಿಟ್ಟಿರ್ತಾನೆ ಅವಳು ಆರೋಪ ಮಾಡೋ ಆ ಪ್ರಕಾರ. ಸೊ ಆ ಸಂದರ್ಭಕ್ಕೆ ಇನ್ನೇನು ಇವಳ ಮೇಲೆ ಏನು ಬೇಕಾದರೂ ಆಗ್ಬೋದು, ಇನ್ನು ಅವಳನ್ನ ಜೊತೆಗೆ ಇರಲಿ ಅಂತ ಲೀಲಾ ಲೀಲಾಳನ್ನು ಜೊತೆಗೆ ಇಟ್ಕೊಳ್ಳೋದಕ್ಕೆ ಅಂದರೆ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಬಿಡ್ತಾನೆ. ಸೊ ಅಲ್ಲಿ ಅದೆಲ್ಲವೂ ಕೂಡ ಆದ ಬಳಿಕ ಮನೆಯಲ್ಲಿ ಇರ್ತಾರೆ, ಇಬ್ಬರು ಕೂಡ ಜೊತೆಗಿರ್ತಾರೆ. ಆ ಸಂದರ್ಭಕ್ಕೆ ಮಂಜು ಮನೆ ಹತ್ರ ಬಂದು ಗಲಾಟೆ ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾನೆ. ಬಿಯರ್ ಬಾಟಲಿಂದ ಸಂತು ಮೇಲೆ ಹಲ್ಲೆ ಕೂಡ ಮಾಡ್ತಾನೆ. ಸೊ ಅಂಥದ್ದೆಲ್ಲವೂ ಕೂಡ ಆಗಿರುತ್ತೆ. ಅದೆಲ್ಲವೂ ಕೂಡ ಆದ ಬಳಿಕ ಈಗ ಈ ಘಟನೆ ಆಗಿ ಎರಡು ಮೂರು ತಿಂಗಳುಗಳು ಕಳೆದು ಹೋಗ್ಬಿಟ್ಟು ಈಗ ಮತ್ತೆ ಸಂತು ಮತ್ತು ಲೀಲಾ ದೂರ ಆಗಿದ್ದಾರೆ. ಅದೇ ರೀತಿಯಾಗಿ ಗಂಡ ಹೆಂಡತಿ ಒಂದಾಗಿ ಬಿಟ್ಟಿದ್ದಾರೆ. ಇದೊಂದು ಖುಷಿಯ ವಿಚಾರ, ಸಂತೋಷದ ವಿಚಾರ. ಮಕ್ಕಳ ಭವಿಷ್ಯಕ್ಕೆ ಒಳ್ಳೆ ದಾರಿ ಸಿಗಬಹುದು ಅನ್ನೋದನ್ನ ಎಲ್ಲರೂ ಕೂಡ ಒಪ್ಕೊಳ್ಬೇಕಾದಂತಹದ್ದು. ಆದರೆ ಈ ಗಂಡ ಹೆಂಡತಿ ಮಧ್ಯೆ ಎಲ್ಲೋ ಸಂತು ಬಡಪಾಯಿ ಆಗ್ಬಿಟ್ಟ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಏನೇನೆಲ್ಲ ಆಯಿತು, ಏನೇನೆಲ್ಲ ಆಗಿದೆ ಎಲ್ಲವೂ ಕೂಡ ನಿಮ್ಮ ಗಮನದಲ್ಲಿದೆ. ಸೊ ಈ ಎಲ್ಲದರ ಮಧ್ಯೆ ಮಾಡಿರುವಂಥ ಏಕೈಕ ತಪ್ಪು ಏನಂತಂದರೆ ಲೀಲಾ ಸಹವಾಸವನ್ನು ಮಾಡಿದ್ದು. ಸೊ ಅದು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಮದುವೆ ಆಗಿರೋ ಹೆಣ್ಣಿನ ಜೊತೆ ಅಥವಾ ಬೇರೆ ಪರಸ್ತ್ರೀಯರ ಜೊತೆ ಈ ರೀತಿಯಾಗಿ ಅಸಭ್ಯವಾಗಿ ನಡೆದುಕೊಳ್ಳೋದು ಅಥವಾ ಅವರ ಜೊತೆ ಬೇರೆ ರೀತಿಯಾದಂಥ ಆ ಒಂದು ಸಂಬಂಧವನ್ನು ಇಟ್ಕೊಳ್ಳೋದು ನಿಜಕ್ಕೂ ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ಎಲ್ಲರೂ ಕೂಡ ಖಂಡಿಸ್ತಾರೆ. ಅದೇನೇ ಇರಲಿ, ಇಲ್ಲಿ ಲೀಲಾ ತಪ್ಪಿತ್ತೋ, ಸಂತು ತಪ್ಪಿತ್ತೋ, ಅಥವಾ ಮಂಜು ತಪ್ಪಾಗಿತ್ತೋ, ಯಾರ್ದೋ ಒಂದು ತಪ್ಪಾಗಿತ್ತು. ಆದರೆ ವಿಶೇಷವಾಗಿ ಈ ಸಂತು ಮಾಡಿರ್ತಕ್ಕಂಥ ಏಕೈಕ ತಪ್ಪು ಅವಳ ಜೊತೆ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಆ ಒಂದು ತಪ್ಪಿನಿಂದ ಏನೇನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಯಿತು, ಏನೇನೆಲ್ಲ ಸಮಸ್ಯೆಗಳಾಗಿದ್ದವು, ಪೊಲೀಸ್ ಸ್ಟೇಷನ್ಗೆ ಏರಬೇಕಾಗಿತ್ತು. ಇನ್ನು ಲೀಲಾ ಗಂಡ ಮಂಜು ಹಲ್ಲೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಆಸ್ಪತ್ರೆಗೆ ಹೋಗಿರ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಏನಾದರೂ ಆಗಿದ್ರೆ ಆ ದಿನ ಸಂತು ಸಾವನ್ನಪ್ಪಬೇಕಾದಂಥ ಪರಿಸ್ಥಿತಿ ಕೂಡ ಇತ್ತು. ಅಂಥದ್ದೆಲ್ಲವನ್ನೂ ಕೂಡ ಫೇಸ್ ಮಾಡಿ ಈಗ ಕೊನೆಗೆ ಲೀಲಾ ನನಗೆ ಗಂಡನೇ ಬೇಕು ಅಂತ ಗಂಡನ ಜೊತೆ ಹೋಗಿದ್ದಾಳೆ, ಮಕ್ಕಳ ಜೊತೆ ಕರ್ಕೊಂಡು ಹೋಗಿದ್ದಾಳೆ. ಈಗ ಲೀಲಾ ಬದುಕು ಒಂದು ರೀತಿಯಲ್ಲಿ ಬೇರೆ ಆಗಿದೆ, ಸಂತು ಬದುಕು ಕೂಡ ಬೇರೆ ಆಗಿದೆ. ಸಂತು ಈಗಲಾದರೂ ಎಚ್ಚೆತ್ಕೊಳ್ಬೇಕಾಗುತ್ತೆ. ಸಂತು ಎಚ್ಚೆತ್ಕೊಂಡು ತನ್ನ ಜೀವನವನ್ನು ಮಾಡಬೇಕಾಗುತ್ತೆ. ಯಾವುದೂ ಕೂಡ ಶಾಶ್ವತವಲ್ಲ. ಜೀವನ ಯಾವತ್ತೂ ಶಾಶ್ವತವಾಗಿರುತ್ತೆ ಅಂತಂದರೆ ಯಾವುದು ನಮ್ಮ ನಂಬಿ ಅಥವಾ ನಮ್ಮದು ನಿಜವಾದಂತಹ ಪ್ರೀತಿ ಇರುತ್ತೋ ಆ ಸಂದರ್ಭಕ್ಕೆ ಎಂತಹ ಘಟನೆಗಳು ಆದರೂ ಕೂಡ ಎಲ್ಲರೂ ಕೂಡ ಒಪ್ಕೊಂಡು ಜೊತೆಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಲೀಲಾ ಜೊತೆ ಸಂಬಂಧ ಇಟ್ಟುಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾದರೂ ಈಗ ಏನು ಚೆನ್ನಾಗಿದೆಯಲ್ಲ, ಇವತ್ತು ಗಂಡ ಹೆಂಡತಿ ಜೊತೆಗಿದ್ದಾರೆ, ಅದೇ ರೀತಿಯಾಗಿ ಸಂತು ಬೇರೆ ಆಗಿದ್ದಾನೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಅವರವರ ಜೀವನವನ್ನು ಅವ್ರು ನೋಡಿಕೊಂಡು ಜೀವನವನ್ನು ಚೆನ್ನಾಗಿ ಇಟ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಎಲ್ರಿಗೂ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಅಂದ ಹಾಗೆ ಸಂತು, ಲೀಲಾ ಮತ್ತು ಮಂಜು ಘಟನೆ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.